ಗುಡಿಬಂಡೆಯಲ್ಲಿ ಆಯೋಜಿಸಿದ್ದ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಕ್ಷಯ್ ಶ್ರೀನಿವಾಸ್, ಗ್ರಾಮೀಣ ಪ್ರದೇಶಗಳಲ್ಲಿ ಮಾನಸಿಕ ಅಸ್ವಸ್ಥತೆ, ಉದ್ವಿಗ್ನತೆ, ಖಿನ್ನತೆ ಮುಂತಾದ ಸಮಸ್ಯೆಗಳನ್ನು ಅಂಧನಂಬಿಕೆಗಳ ಕಣ್ಣಿನಿಂದ ನೋಡಲಾಗ್ತಿದೆ. ಯಾರಾದರೂ ಮಾನಸಿಕ ರೋಗದಿಂದ ಬಳಲಿದರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡುವ ಬದಲು ಜನರು ಮಂತ್ರ, ತಾಯ್ತ, ಜಾತ್ರೆಗಳಲ್ಲಿ ಪೂಜೆ ಮಾಡಿಸ್ತಾರೆ. ಇದು ಸರಿಯಾದ ಪದ್ಧತಿಯಲ್ಲ. ಇಂತಹ ನಂಬಿಕೆಗಳಿಂದ ರೋಗಿಗಳ ಸ್ಥಿತಿ ಮತ್ತಷ್ಟು ಹದಗೆಡುತ್ತದೆ. ಮಾನಸಿಕ ಆರೋಗ್ಯವು ದೈಹಿಕ ಆರೋಗ್ಯದಷ್ಟೇ ಮುಖ್ಯ. ಕೇವಲ ದೇಹಕ್ಕೆ ಮಾತ್ರ ಚಿಕಿತ್ಸೆ ಸಾಕಾಗದು, ಮನಸ್ಸಿನ ಆರೈಕೆ ಅತ್ಯಂತ ಅಗತ್ಯ. ಮಾನಸಿಕ ಅಸ್ವಸ್ಥತೆಗಳು ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಯಾವಾಗ ಬೇಕಾದರೂ ಉಂಟಾಗಬಹುದು. ಅವುಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿ ಸಹಾಯ ಕೋರುವುದು ಲಜ್ಜೆಯ ವಿಷಯವಲ್ಲ ಎಂದರು.
ಸೊ ಒಂದು ಕಾನೂನು ಅಡಿಯಲ್ಲಿ ಹೇಳೋದಾದರೆ, ಭಾರತದಲ್ಲಿ 1987ರಲ್ಲಿ ಮಾನಸಿಕ ಕಾಯಿಲೆ ಅಂತ ಒಂದು ಕಾಯ್ದೆಯನ್ನು 1987ರಲ್ಲಿ ತಂದರು. ಸೊ ಆ ಕಾಯಿದೆ ತಂದಾಗ ಆ ಕಾಯಿದೆಯಲ್ಲಿ ರೋಗಿಗೆ ಯಾವುದೇ ರೀತಿಯಾದಂಥ ಒಂದು ಹಕ್ಕುಗಳಿರಲಿಲ್ಲ. ಸೊ ಇದನ್ನು ಅಮೆಂಡ್ಮೆಂಟ್ ಮಾಡಿ 2017ರಲ್ಲಿ ಒಂದು ಹೊಸ ಕಾಯ್ದೆಯನ್ನು ಜಾರಿಗೆ ತಂದರು. ಈ ಕಾಯ್ದೆಯಡಿಯಲ್ಲಿ ಒಬ್ಬ ಮಾನಸಿಕ ರೋಗಿಗೆ ಯಾವುದೇ ನಿಗದಿಪಡಿಸಿದ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಕಾನೂನನ್ನು ಉಚಿತವಾಗಿ ಸೇವೆಯನ್ನು ಪಡ್ತಕ್ಕಂತಹ ಒಂದು ಹಕ್ಕನ್ನು ಅವರಿಗೆ ಈ ಕಾನೂನಡಿಯಲ್ಲಿ ಕೊಟ್ಟಿದೆ.
ಇನ್ನು ಡಾಕ್ಟರ್ ಅಕ್ಷಯ್ ಸರ್ಕಾರದ ಹೊಸ ಯೋಜನೆಯಾದ ಟೆಲಿಮಾನಸ್ ಕುರಿತು ವಿವರಣೆ ನೀಡಿದ್ರು. ಸತೀಶ್ ಬಾಬು, CTV news, Gudibande.